ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ನರ್ಸರಿಯ ಪರಿಚಯ ಮಾಡಿಸ್ಕೊಡಿ ಸರ್.
ನಮ್ಮ ಹೆಸರು AG Ramachandra ಅಂತ. ನಮ್ಮ ಅರವಿಂದ್ ಗೋಶಾಲಾ ಸೆಕೆಂಡ್ ಚಾನಲ್ ಇದು, AGR agarwood nursery ಅಂತ.
Okay sir.
ನಮ್ಮದು ಬಂದ್ಬಿಟ್ಟು ಬ್ಯಾಂಗ್ಳೂರಿಂದ 70 ಕಿಲೋಮೀಟರ್, ಹೊಸೂರು ಪಕ್ಕದಲ್ಲಿ ಕೆಲಮಂಗಲ ಅಂತ. ನಾವು ಇತ್ತೀಚೆಗೆ ಬಂದ್ಬಿಟ್ಟು ಅನಿಮಲ್ ಹಸ್ಬೆಂಡ್ರಿ ಮಾಡಿಕೊಂಡು ಇದ್ದೀವಿ.
ಹಾಂ ಸರ್.
ಅದ್ರ ಮಧ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಗೀ ಬಂದು ಸಪ್ಲೈ ಕೊಡ್ತಾ ಇದ್ವಿ ಕತಾರ್ ಆ್ಯಂಡ್ ಓಮನ್ಗೆ. ಅವ್ರ ಬೈಯರ್ ಮುಖಾಂತರ ಬಂದ್ಬಿಟ್ಟು ಅಗರ್ವುಡ್ ಮಾಡಿ ಒಳ್ಳೆ ಲಾಭದಾಯ ಇದೆ ಅಂದ್ಬಿಟ್ಟು ಗೊತ್ತಾದ ಮೇಲೆ ಒಂದು 21ರಲ್ಲಿ ಸ್ಟಾರ್ಟ್ ಮಾಡಿದ್ದು, ಒಂದು 4 ವರ್ಷ ಆಯಿತು. ಈ ಗಿಡ ಬಂದ್ಬಿಟ್ಟು ಎಲ್ಲ ಇಂಡೋನೇಷ್ಯಾನಿಂದ ಬರ್ತಾ ಇದೆ.
ಹಾಂ
50 ರೂಪಾಯಿನಿಂದ 1000 ರೂಪಾಯಿಗಂಟ್ಲೆ ಗಿಡ ಇದೆ. ನಮ್ಮ ರೈತ ಬಂದಿರೋರಿಗೆಲ್ಲ ಬಂದ್ಬಿಟ್ಟು ಈ ಗಿಡ ಬಂದು ಏನು ಸಾಕಿದ್ರೆ ಏನು ಉಪಯೋಗ, ಆ ಗಿಡದಿಂದ ಬಂದ್ಬಿಟ್ಟು ಯಾವ ಥರ ಯಾವ ಭೂಮಿನಲ್ಲಿ pH level ಎಷ್ಟಿರಬೇಕು, pH percent ಬಂದ್ಬಿಟ್ಟು ಎಷ್ಟಿರಬೇಕು, ಇದಕ್ಕೆ ಬಂದ್ಬಿಟ್ಟು ಗೊಬ್ಬರ ಏನು ಕೊಡಬೇಕು, ಈ ಗಿಡ ಬಂದ್ಬಿಟ್ಟು ಎಲ್ಲೆಲ್ಲಿ ಬೆಳೀತದೆ, ಎಷ್ಟು ನೀರಾವರಿ ಬೇಕು ಅನ್ನೋದೆಲ್ಲ ಮಾಹಿತಿ ಕೊಡ್ತೀವಿ.
ಹ್ಞೂ
ಮಾಹಿತಿ ಕೊಟ್ಟ ಮೇಲೆ ಬಂದ್ಬಿಟ್ಟು ಕೆಲವರು ನಾವೇ ಫಾರ್ಮಿಂಗ್ ಮಾಡಿಕೊಡಿ ಅಂತಾರೆ, ಕೆಲವ್ರು ಬಂದ್ಬಿಟ್ಟು ನಾವು ತಗೊಂಡೋಗಿ ನಾವೇ ಮಾಡ್ಕೊತೀವಿ ಅಂತಾರೆ.
ಹಾಂ ಸರ್. ಹಾಂ ಸರ್.
ಒಂದು ಎಕರೆಗೆ ಬಂದ್ಬಿಟ್ಟು 650 ಗಿಡ ಮಾಡ್ಬೋದು, 10ಕ್ಕೆ 10ಕ್ಕೆ 15 10.
ಸರ್, ಇಲ್ಲಿ ಯಾವುದು ಸರ್ ಇಲ್ಲಿರೋದು?
ಇಲ್ಲ, ಅಗರ್ವುಡ್ಡು.
ಎಲ್ಲ ಆಗಿರ್ಬಿಡಿ ಇದು ಇದೆ.
ಇದು ಅಗರ್ವುಡ್ ಇದೆ, ಇದು ಅಗರ್ವುಡ್ ಇದೆ. ಡಿಫ್ರೆನ್ಸ್ ಆಫ್ ಏಜ್.
ಹಾಂ ಹಾಂ ಹಾಂ.
ಇದು ಬಂದ್ಬಿಟ್ಟು 200 ರುಪೀಸ್ ಪ್ಲಾಂಟೇಶನು, ಅದು 50 ರುಪೀಸ್ ಪ್ಲಾಂಟೇಶನು, ಅದು 300 ಪ್ಲಾಂಟೇಶನು, ಇದು 500 ಪ್ಲಾಂಟೇಶನು.
ಅದು 50 ರೂಪಾಯಿ ಅದು. ಅದು
ಈ ಥರ ಬಂದ್ಬಿಟ್ಟು 4 ವೆರೈಟೀಸ್ ಇದೆ.
ಓಕೆ ಸರ್.
ಡಿಫರೆನ್ಸ್ ಆಫ್ ಯಾವ ಕಸ್ಟಮರ್ ಬಂದ್ರೇನು 50 ರೂಪಾಯಿನಿಂದ 1000 ರೂಪಾಯಿಗಂಟ ನಮ್ಮ ಹತ್ರ ಅಗರ್ವುಡ್ ಸಿಕ್ಕುತ್ತೆ ಪ್ಲಾಂಟೇಶನು.
ಹಾಂ ಸರ್. ಇದು ಎಷ್ಟು ದಿವಸ ಇದೆ ಸರ್ ಇದು?
ಇದು ಬಂದ್ಬಿಟ್ಟು ನಿಮಗೆ 1 ಇಯರ್ ಬೇಬಿ, ಇದು 1 year plantation, 1 year plantation.
ಇದು 1 year baby. Okay sir. ಅದು ಸರ್?
ಅದು 2.5 ಇಯರ್ಸು, ಅದು 3 ಇಯರ್ಸ್ ರನ್ನಿಂಗು.
ಓಕೆ ಸರ್. ಅದು? Okay sir. ಇದು
ಇದು ಬಂದ್ಬಿಟ್ಟು 5 ಇಯರ್ಸ್ ಪ್ಲಾಂಟೇಶನು.
5 ಇಯರ್ಸ್. Okay sir. ಇದು ಸರ್?
ಇದು ಬಂದು 2.5 ಇಯರ್ಸು.
ಓಕೆ.
ಈ ಥರ ಬಂದ್ಬಿಟ್ಟು ಅದಕ್ಕೆ ಹಿಂದ್ಗಡೆ ಒಂದು ಬ್ಯಾಚ್ ಇದೆ ನೋಡಿ, ಅದು 1.5 ಇಯರು, 150 ರುಪೀಸು ಒಳಗಡೆ ಇದೆ ನೋಡಿ.
ಹಾಂ ಸರ್. ಹಾಂ ಹಾಂ.
ಆ ಥರ ಇದು ಬಂದ್ಬಿಟ್ಟು ಇಂಡೋನೇಷ್ಯಾನಿಂದ ನಮಗೆ ತೂತುಕುಡಿಗೆ ಕಂಟೈನರ್ನಲ್ಲಿ ಬರುತ್ತೆ ಶಿಪ್ಪಲ್ಲಿ.
ಇದೆಲ್ಲ ಸರ್? ಹಾಂ.
ಅಲ್ಲಿಂದ ಬಂದು ತಂದು ಇಲ್ಲಿ ನಮ್ಮ ನರ್ಸರಿಗೆ ಬರುತ್ತೆ.
Okay sir.
ಇಲ್ಲಿ ಒನ್ಲಿ ಅಗರ್ವುಡ್ ಮಾತ್ರ ಮಡಗಿದ್ದೀವಿ.
ಹ್ಞೂ.
ನಮ್ಮ ಹತ್ರ MH4 ಅಂತ ಒಂದು ತೆಂಗಿನ ಗಿಡ ನಾವೇ ಬಂದ್ಬಿಟ್ಟು 60 ಇಯರ್ಸ್ ಆರ್ಜಿನ್ ಅದು ಮಾಡ್ತಾಯಿದ್ವಿ.
ಓಕೆ.
ಆಮೇಲೆ ಮಗೋಗನಿ, ಆಮೇಲೆ ತೇಕು, ಜಾಜಿಕಾಯಿ, ಜಾಜಿಕಾಯಿ ಅಂತ ನಿಮಗೆ ಜಾಪತ್ರಿ ಅಂತ ಗೊತ್ತಿದೆಯಲ್ಲ, ಆ ಥರ ಒಂದು ಇದು.
ಓಕೆ ಸರ್. ಹಾಂ ಹಾಂ ಸರ್.
ಪ್ರತಿಯೊಂದು ಟಿಂಬರ್ಸ್ ವೆರೈಟೀಸು. ಆಮೇಲೆ ಬಂದ್ಬಿಟ್ಟು ನಮ್ಮ ನರ್ಸರಿಯಲ್ಲಿ ಬಂದ್ಬಿಟ್ಟು ರೋಜಾ ಬೆಳವಣಿಗೆ ಬೇಕಾದರೆ ಒಂದು ಎಕರೆಗೆ ಬಂದ್ಬಿಟ್ಟು 1500 ಗಿಡ ಕುಣಿಸ್ಬೋದು.
ಹಾಂ
ಆ ಥರ 28 ವೆರೈಟೀಸ್ ರೋಜಾ ಪ್ಲಾಂಟೇಶನ್ಸ್ ಇದೆ.
ಹಾಂ ಸರ್. ಓಕೆ
25 ರೂಪಾಯಿನಿಂದ 150 ಗನ್ 150 ರೂಪಾಯಿ ಗಿಡ ಇದೆ. ಪ್ಯಾಕೆಟ್ ಸೈಜ್ ಅದು.
ಓಕೆ ಸರ್.
ಒಂದು ಎಕರೆಗೆ ಬಂದ್ಬಿಟ್ಟು ಎಷ್ಟು ಮಡಗಬೇಕು, ಅದು ಎಂಥ ಹೂವು ಎಲ್ಲಿ ಮಾರ್ಕೆಟ್ ಮಾಡಬೇಕು, ಹೂವಿಗೆ ಏನೇನು ಬಂದು ಡಿಸೀಸ್ ಬಂದರೆ ಏನು ಮದ್ದು ನೀವೇ ಮನೇಲಿ ಮಾಡ್ಕೊಳ್ಬೋದು ಅನ್ನೋದೆಲ್ಲ ಮಾಹಿತಿ ಕೊಡ್ತೀವಿ. ಈ ಅಗರ್ವುಡ್ ಬಂದ್ಬಿಟ್ಟು ಎಲ್ಲರೂ ಗ್ರಾಮದಿಂದ ಬಂದ್ಬಿಟ್ಟು ಅಗರ್ವುಡ್ ಅಂದರೆ ಏನಂದರೆ ಇದು ಗಾಡಿಸ್ ಟ್ರೀ. ಇದು ಈ ಗಾಡಿಸ್ ಟ್ರೀನ ಬಂದ್ಬಿಟ್ಟು ನಾವು ಇಷ್ಟು ನಮ್ಮ ತಾತ 100 ಎಕರೆ ಮಡಗಿದ್ದ, ನಮ್ಮ ಅಪ್ಪನ 100 ಎಕರೆ ಮಡಗಿ, ನಾನು 150 ಎಕರೆ ಮಡಗಿದ್ದೀನಿ ಅಂದರೆ ಅಗರ್ವುಡ್ ಅನ್ನೋದು ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಞೂ ಸರ್. ಹಾಂ ಹಾಂ ಸರ್.
ನಮ್ಮ ಬೈಯರು ಬಂದು ನಮ್ಮ ಹತ್ರ ತುಪ್ಪ ತಗೊಂಡು ಬಂದಿರೋನು ಕತ್ತಾರಿಂದ ಬಂದ, ಆವಾಗೆ ಅಗರ್ವುಡ್ ಬಗ್ಗೆ ನಾವು ಚರ್ಚೆ ಮಾಡೋಕೆ ಹೋಗಿದ್ವಿ. ಆಮೇಲೆ ಇದು ಪೂರ್ವಿಕ ನಮ್ಮ ಇಂಡಿಯಾದಲ್ಲಿ ಬಂದ್ಬಿಟ್ಟು ಅಸ್ಸಾಂ ಅಂಡ್ ಟಿಬೆಟಿಯನ್ಸ್ ಅಲ್ಲಿ ಇದೆ.
ಹಾಂ
ಇದು ಬಂದು ಕಾಡಲ್ಲಿ ಇರೋಕ್ಕಂಥ ಜಂಗಲ್ ಹುಡ್ ಮರ. ಅಲ್ಲಿ ಬಂದ್ಬಿಟ್ಟು ಸುಮಾರು ಒಂದು 500 ವರ್ಷದಿಂದ ಬಂದು ಕಡ್ದು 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 ಎಲ್ಲ ಬಂದು ಎಕ್ಸ್ಪೋರ್ಟ್ ಮಾಡಿಬಿಟ್ರು. ಇದು ಬಡಿಸೋದು ಏನಕ್ಕಂದ್ರೆ ತಿನ್ನೋಕ್ಕಾಗಲ್ಲ. ಇದನ್ನು ತಗೊಂಡೋಗಿ ಇಂಡಿಯಾದಲ್ಲಿ ಎಲ್ಲನ ಕೊಟ್ಟರೆ ಟೀ ಕೊಡಲ್ಲ. ಇದು ಮುಖ್ಯವಾಗಿ ಒಂದು ತಿಳ್ಕೊಳ್ಬೇಕು ನಮ್ಮ ರೈತ ಬಾಂಧವರು.
ಹಾಂ
ಇದು ಎಲ್ಲ ಟೋಟಲ್ ಬಂದು ಅರಬ್ಬಿ ಕಂಟ್ರೀಸ್ನಲ್ಲಿ ಯೂಸ್ ಮಾಡೋಕ್ಕಂತ. ನಮ್ಮನೇಲಿ ಬಂದ್ಬಿಟ್ಟು ಯಾಕೆ ಥರ ಬಂದ್ಬಿಟ್ಟು ಹಬ್ಬದ ದಿನ ಅದೇ ಶುಕ್ರವಾರ ಮಂಗಳವಾರ ನಾವು ರೀಸೆಂಟಾಗಿ ಬಂದ್ಬಿಟ್ಟು ಸಾಂಬ್ರಾಣಿ ಹಾಕ್ಕೊಂತೀವೋ ಆ ಥರ ಬಂದ್ಬಿಟ್ಟು ಫೈರ್ ವುಡ್ ಮಾಡ್ತಾನೆ. ಈಗ ಕಟ್ಟೆನ ಬಂದ್ಬಿಟ್ಟು ಈ ಸೌದೆ ತಗೊಂಡೋಗಿ ಅವನು ಬೆಂಕಿನೆಲ್ಲ ಹಾಕಿ ಹೊಗೆ ಬಂದಮೇಲೆ ಹೊಗೆನ ಎಂಜರೇಟ್ ಮಾಡಿಬಿಟ್ಟು ಅವನ ಹಾರ್ಮೋನ್ಸ್ ಎಲ್ಲ ಚೆನ್ನಾಗಿ ಮಾಡ್ಕೊತಾನೆ. ಆಮೇಲೆ ಇದು ಬಂದು ಸೆಂಟೆಡ್ ಮರ.
ಹಾಂ ಸರ್.
ಇದು ಒಂದು 3 ವರ್ಷ ಬಂದ್ಬಿಟ್ಟು ಚೆನ್ನಾಗಿ ನೀರು ಕಟ್ಬಿಟ್ಟು ಡ್ರಿಪ್ಪು ಆಗಲಿ ನೀರು ಕಟ್ಬಿಟ್ಟು ಬೆಳೆಸ್ಬಿಟ್ರೆ 3 ವರ್ಷ ನಂತರ ಬಂದು ಮಳೆ ದೇವರೇ ಕೊಟ್ಟಂತಂಗ ಮಳೆಗೆ ಇದು ಬೆಳೀತದೆ.
ಓಕೆ.
ಆ ಥರ ಬಂದ್ಬಿಟ್ಟು ನೀರಾವರಿ ಏನು ಅಷ್ಟೇ ಬೇಕಾಗಿಲ್ಲ. ಸುಮಾರು ಕಡೆಯಿಂದ ಸುಮಾರು ವೀಡಿಯೋಗಳು ಬಂದ್ಬಿಟ್ಟು ವಿಚಿತ್ರವಾಗಿ ವೀಡಿಯೋಗಳೆಲ್ಲ ಹಾಕಿ ಜನರ ತಲೆ ಕೆಡಿಸ್ಬಿಟ್ಟಿದ್ದಾರೆ.
ಹಾಂ ಸರ್.
ದಯವಿಟ್ಟು ಯಾರನ್ನ ಆ ಥರ ಫೇಕ್ ವೀಡಿಯೋಸ್ ಎಲ್ಲ ನಂಬೇಡ್ರಿ. ನಾವು ರೈತರು, ನೀವು ರೈತರಾಗೋಸ್ಕರ ಇರೋದಕ್ಕೋಸ್ಕರ ಈ ಜೀವನ ಅನ್ನೋದು ಚಕ್ರ.
ಹಾಂ ಸರ್.
ಹೆಂಗೆ ಯಾವ್ದಾರು 10 ರೂಪಾಯಿ ಕೊಟ್ಟು ಸಾಕಬೇಕೋ, 10 ರೂಪಾಯಿ ಬಂದ್ಬಿಟ್ಟು ನಾವು ಏನಾರು ಮಾರಬೇಕು, ಯಾವುದೋ ಒಂದು ಮಾಡಬೇಕನ್ನೋ ಮುಖಾಂತರ ಎಲ್ಲರೂ ಅಭಿಪ್ರಾಯದಿಂದ ಏನೇನೋ ಮಾಡ್ತಾರೆ. ಅದಕ್ಕೋಸ್ಕರ ನಾವು ರೈತರು ಬಂದಿರೋ ರೈತರಿಗೆ ಬಂದ್ಬಿಟ್ಟು ಫುಲ್ ಫೀಡ್ಬ್ಯಾಕ್ ಕೊಟ್ಟು ಈ ಗಿಡನೂ ನಾವೇ ಸಪ್ಲೈ ಮಾಡ್ತೀವಿ, ಗಿಡನೂ ಮಾರಾಟ ನಾವೇ ಮಾಡಿಕೊಡ್ತೀವಿ. ಇದರಿಂದ ಅಗರ್ವುಡ್ ಅಂದರೆ ಏನಂತ ತಿಳ್ಕೊಳ್ಬೇಕಂದ್ರೆ ಪ್ರತಿಯೊಬ್ಬರ ಹತ್ರ ಗೂಗಲ್ ಇದು ಇರ್ತದೆ, ಅಪ್ಸೆಟ್ ಆಫ್ ಇರ್ತದೆ. ಅದನ್ನೆಲ್ಲ ಹೋಗಿ ನಾವು how is possible of the agarwood ಅಂತ ಹಾಕಿದ್ರೆ ಗೂಗಲಲ್ಲಿ ಹೋಗಿ ನಾನು ಹೇಳೋಕ್ಕಿಂತ ಒಂದು ಸಾಕಷ್ಟು ಇನ್ಫಾರ್ಮೇಷನ್ಸ್ ಬಂದ್ಬಿಟ್ಟು ನೆಟ್ಟಲ್ಲಿದೆ.
ಓಕೆ.
ಎಲ್ಲರ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇರೋದಕ್ಕೋಸ್ಕರ ಇಡೀ ಪ್ರಪಂಚ ಕೈನಲ್ಲಿ ಮಾಡ್ಕೊಂಡಿರ್ತಾರೆ. ಇವಾಗ ನಿಮ್ಮ ಮನೇಲಿ ಯಾರೋ ನೀವು ನೋಡೋಕೆ ಬರಿಲ್ಲ ಅಂದರೆ ಹುಡುಗ್ರ ಹತ್ರ ಹೋಗಿ ಅಗರ್ವುಡ್ ಅಂತ ಏನಂತ ಸ್ವಲ್ಪ ಟೈಪ್ ಮಾಡಿ ಹಾಕಿ ನೋಡಪ್ಪ ಅಂದರೆ 5 ನಿಮಿಷದಲ್ಲಿ ವಿಷಯ ಗೊತ್ತಾಗುತ್ತೆ. ಎಲ್ಲೋ ಪ್ರಪಂಚದಲ್ಲಿ ನಡೆಯೋ ವಿಷಯ ನಮ್ಮನೇಲಿ ಕೂತ್ಕೊಂಡು ನೋಡ್ಬೋದು. ಅಷ್ಟು ಟೆಕ್ನಾಲಜಿ ಡೆವಲಪ್ಮೆಂಟ್ ಆಗಿದ್ಮೇಲೆ ಅಗರ್ವುಡ್ ಬಗ್ಗೆ ನಾವು ಬಂದು ಹೇಳಿ ಅದು ಹೇಳಿ ಇದು ಹೇಳಿ ತಲೆ ಕೆಡ್ಸೋಕ್ಕಿಂತ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿ ತಿಳ್ಕೊಳ್ಳೋದು ಒಳ್ಳೆಯದು. ಅದಕ್ಕೆ ಮೇಲೆ ಬಂದು ಪ್ರಾಕ್ಟಿಕಲಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ, ನಾನು ಒಂದು 60 ಎಕರೆಗೆ ಬಂದ್ಬಿಟ್ಟು ನಾನು ಅಗರ್ವುಡ್ ಬೆಳೆಸಿದ್ದೀನಿ. ಎಲ್ಲ ಒಂದು 5 ವರ್ಷ 6 ವರ್ಷ ಮರ ಆಗಿದೆ. ಒಂದು ತಮಿಳ್ನಾಡು, ಕರ್ನಾಟಕ, ಆಂಧ್ರದಲ್ಲಿ ಬಂದ್ಬಿಟ್ಟು ಒಂದು 1800 ಎಕರೆ ಕೊಟ್ಟಿದ್ದೀನಿ ರೈತರಿಗೆ. ಅದು ಚೆನ್ನಾಗಿದೆ. ನಾವು ಕೊಟ್ಟಿರೋ ಫೀಲ್ಡ್ಗೆ ಬಂದ್ಬಿಟ್ಟು ನಾವು ಒಂದು 3 ತಿಂಗ್ಳಿಗೊಂದ್ಸಾರಿ ಬಂದು ಇನ್ಸ್ಪೆಕ್ಷನ್ ಬರ್ತೀವಿ. ಬಂದು ಈ ಗಿಡ ಬಂದು ಯಾವ ಥರ ಬೆಳಿಬೇಕು, ಇದಕ್ಕೆ ಮೈನ ಬಂದ್ಬಿಟ್ಟು ನಮ್ಮನೆಯಲ್ಲಿ ಒಂದು ಹಸು ಇರಬೇಕು. ಹಸು ಇದ್ದರೆ ಅದನ್ನಲ್ಲಿರೋ ಗಂಜಲ, ಸೆಗಣಿ ಇದೆಲ್ಲ ಮಾಡಿ ಜೀವಾಮೃತ ಕೊಡಬೇಕು. ಇದಕ್ಕೆ ಊಟ ಅಷ್ಟೇ. ನಾವು DAP urea ಕೊಡಬಾರ್ದು. ಕೊಡಿದ್ರೆ ಏನಾಗುತ್ತೆ ಅಂದರೆ ಗಿಡ ಬಂದು ಬೆಳಕೆ ಆಗಲ್ಲ.
ಓಕೆ.
ಇದು ಬಂದ್ಬಿಟ್ಟು ನಾವೆಲ್ಲ ಬೆಳೆಸಿಬಿಡ್ತೀವಿ. ಇದೆಲ್ಲಪ್ಪ ಮಾರಾಟ ಮಾಡೋದು. ಈ ಮಾರಾಟ ಮಾಡೋಕ್ಕೆ ಬಂದು ಒಂದು 5 ಕಂಪನಿ ಮುಖಾಂತರ ನಾನು ಅಗ್ರಿಮೆಂಟ್ ಮಾಡಿದ್ದೀನಿ. ಆ ಅಗ್ರಿಮೆಂಟ್ ಪ್ರಕಾರ ಬಂದ್ಬಿಟ್ಟು A grade, B grade, C grade ಅಂತ 3 ಗ್ರೇಡ್ನಲ್ಲಿ ಬಂದ್ಬಿಟ್ಟು ABC ಅಂತ 1 ಲಕ್ಷ, 2 ಲಕ್ಷ, 3 ಲಕ್ಷ ಆ ಥರ ಬಂದ್ಬಿಟ್ಟು 1 kg ಅಗರ್ ವುಡ್ಡು ಮೇಲೆ ಇರೋ ಬಬ್ಡೆ ಅಲ್ಲ, ಒಳಗಡೆ ರಿಜಿನ್ ಅಂತ ಸ್ಟಾರ್ಟ್ ಆಗುತ್ತೆ. 9ನೇ ವರ್ಷದಲ್ಲಿ 9 ಇಯರ್ಸ್ ಆದಮೇಲೆ ಒಂದು ಮರಕ್ಕೆ ಇನಾಕ್ಲೇಷನ್ ಅಂತ ಮಾಡ್ಬೇಕು. ನಾವು ಒಂದು 100 ಇಂಜೆಕ್ಷನ್ ಹಾಕ್ಬೇಕಂದ್ರೆ 100 ಹೋಲ್ಸ್ ಮಾಡಿ ಅದನ್ನೆಲ್ಲ ಕೆಮಿಕಲ್ ಫಿಲ್ ಮಾಡಬೇಕು. ಆವಾಗೇ ಅಗರ್ ವುಡ್ ತಯಾರಾಗೋದು. ನಾವು ಮರ ಬೆಳೆಸ್ಬಿಟ್ಟಿದ್ದೀವಿ, ಅದೇ ಅಗರ್ ವುಡ್ 12 ವರ್ಷಕ್ಕೆ ಮಾರ್ಬಿಡೋಣ ಅಂತ ಹೇಳ್ಬಾರ್ದು. ಇದಕ್ಕೆಲ್ಲ ಬಂದು ಗಿಡ ನೆಡುವಾಗ ಒಳ್ಳೆಯ ಗೊಬ್ಬರ ಕೊಡಬೇಕು, ಅದು ಹಸು ಗೊಬ್ಬರ ಕೊಡಬೇಕು. ಆ ಗೊಬ್ಬರ ಕೊಟ್ಟ ಮೇಲೆ ಬಂದು ವಾರಕ್ಕೊಂದ್ಸಾರಿ ನೀರು ಕೊಡಬೇಕು. ಆ ಥರ ಬಂದ್ಬಿಟ್ಟು ಬೆಳೆಸ್ಕೊಂಡು ಬರಿದ್ರೆ ಬಂದು 6 ತಿಂಗ್ಳಿಗೊಂದ್ಸಾರಿ ಬಂದು ಸೈಡ್ ಬ್ರಾಂಚಸ್ನ ಬಂದು ಕಟ್ ಮಾಡಿ ಸ್ಟ್ರೈಟಿಗೆ ಬಿಡಬೇಕು. ಅದಕ್ಕೆ ಮೇಲೆ ಬಂದು 9ನೇ ವರ್ಷದಲ್ಲಿ 9 ಇಯರ್ಸ್ ಆಯಿತು ಅಂದರೆ ಇನಾಕ್ಲೇಷನ್ ಅಂದರೆ ಒಂದೊಂದು ಮರಕ್ಕೆ ಬಂದ್ಬಿಟ್ಟು 100 100 ವೋಲ್ಟ್ಸ್ ಮಡಗಿ ಅದನ್ನೆಲ್ಲ ಬಂದ್ಬಿಟ್ಟು 22 ml 22 ml ಬಂದು ಇಂಜೆಕ್ಟ್ ಮಾಡಬೇಕು ಕೆಮಿಕಲ್ನ. ಒಂದು ಮರ ಇಂಜೆಕ್ಟ್ ಮಾಡಬೇಕಂದ್ರೆ 1500ರಿಂದ 2000 ರೂಪಾಯಿ ಆಗುತ್ತೆ ಖರ್ಚು. ಅದಕ್ಕೂ ನಾವು ತಯಾರಿರಬೇಕು. ಗಿಡ ಬಂದು 50 ರೂಪಾಯಿನಿಂದ 1000 ರೂಪಾಯಿಗಟ್ಟಲೆ ಅದು ನಿಮ್ಮ ಚಾಯ್ಸು, ಯಾವ್ದು ಬೇಕಾದ್ರೆ ನಾನು ಕೊಡೋಕೆ ರೆಡಿ. ಟ್ರಾನ್ಸ್ಪೋರ್ಟು ನಾನೇ ಮಾಡಿಕೊಡ್ತೀನಿ. ಅದು ಕಿಲೋಮೀಟ್ರಿಗೆ 18 ರುಪೀಸ್ ಆಗುತ್ತೆ.
ಅದಕ್ಕೆ ಮೇಲೆ ಬಂದ್ಬಿಟ್ಟು ನೀವು ಟ್ರೈನಿಂಗ್ ತಗೊಳ್ಬೇಕಾದ್ರೆ ಇಲ್ಲಿ ಒಂದು ವಾರ ಇದ್ದು ನಮ್ಮ ಅಗ್ರಿ ಆಫೀಸರ್ ಇದ್ದಾರೆ, ಈ ಅಗರ್ವುಡ್ ಸೈಂಟಿಸ್ಟ್ ಒಬ್ಬರು ಇದ್ದಾರೆ ನಮ್ಮ ಹತ್ರ, ಅವ್ರ ಬಗ್ಗೆ ನೀವು ಬಂದು ಹೇಳಿರ್ತೀನಿ, ಅವ್ರ ಹತ್ರ ಕುತ್ಕೊಂಡು ನೀವು ಮಾತಾಡಿ ವಿಷಯಗಳು ತಿಳ್ಕೊಳ್ಳಿ. ನಾನು actually Aravind Goshala MD plus AGR nursery agarwood ಅನ್ನೋದಕ್ಕೆ ನಾನು MD. ಇದು ಎರಡನ್ನೂ ಸಂಸ್ಥೆಗೂ ನಾವೇ ನಡೆಸ್ತಾ ಇರೋದು. ನೀವು ಎನಿ ಟೈಮ್ ನಮ್ದು ಬಂದು ಬೆಂಗಳೂರಿನಿಂದ ಬಂದ್ಬಿಟ್ಟು 70 ಕಿಲೋಮೀಟರ್ಸ್ ನಮಗೆ ಫೋನ್ ಮಾಡಿದ್ರೆ ನಮ್ಮ ಫೋನ್ ನಂಬರ್ ವಿಳಾಸ ಎಲ್ಲ ವಿಡಿಯೋ ನೋಡಿರ್ಕಂತ ಅವ್ರಿಗೆ ಚಾನಲಲ್ಲಿ ಹೇಳಿರ್ತೀನಿ, ಅವ್ರಿಗೆ ಕೊಡ್ತಾರೆ ನನ್ನ ನಂಬರು. ಆ ನಂಬರೆಲ್ಲ ನೋಡ್ಕೊಂಡು ಕಾಲ್ ಮಾಡಿ. ನಿಮಗೆ ಬೇಕಂತ ಗಿಡ ಬೇಕಾದರೆ ಎಷ್ಟು ಗಿಡ ಬೇಕಾದರೆ ಅಷ್ಟು, 1000ನ 10,000ನ 1 ಲಕ್ಷ ಗಿಡನೂ ಮಾಡಿ ಒಂದು ಎಕರೆಗೆ ಬಂದ್ಬಿಟ್ಟು 500ರಿಂದ 600 ಗಿಡ ಮಡಗ್ಬೋದು. ಇದು ಸೆಂಟ್ರದಲ್ಲಿ ಬೇರೆ ಬಂದು ನಿಂಬೆ ಹಾಕ್ಕೊಳ್ಬೋದು, ಪೆಪ್ಪರ್ ಹಾಕ್ಕೊಳ್ಬೋದು, ಶುಂಠಿ ಬೆಳೆಸ್ಕೊಳ್ಬೋದು. ಕೆಲವೊಂದು ಏರಿಯಾನಲ್ಲಿ ಏನೇನು ಬೆಳೀತಾರೆ ಎಲ್ಲ ಬೆಳಿಬೋದು. ಎಷ್ಟು 9 ವರ್ಷ ಗಂಟ್ಲು. ಅದ್ರ ಮೇಲೆ ಸ್ವಲ್ಪ ನೆರಳು ಬಂದ ಮೇಲೆ ಬಾಳೆ ಕೂಡ ಹಾಕ್ಕೊಂಡಿದ್ದಾರೆ ಇವಾಗ. ಆ ಥರ ಬಂದ್ಬಿಟ್ಟು ಕೆಲವೊಂದು ಇದು ಸ್ಕ್ರಾಪ್ಸು ಪ್ಲಾಂಟೇಶನ್ಸ್ ಎಲ್ಲ ನನ್ನ ಹತ್ರ ಇದೆ. ನನ್ನ ಹತ್ರ ಬಂದ್ಬಿಟ್ಟು 300 ಚಿಲ್ಲರೆ ಬಂದ್ಬಿಟ್ಟು ಗಿಡ ವೆರೈಟೀಸ್ ಇದೆ. ಫ್ಲವರ್ ವೆರೈಟೀಸ್ ಆಗಲಿ, ಟಿಂಬರ್ ವೆರೈಟೀಸ್ ಆಗಲಿ, ಹಣ್ಣು ವೆರೈಟೀಸ್ ಆಗಲಿ, ಯಾವ್ದು ಬೇಕಾದರೆ ನಾನು ಸಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. ನಮ್ಮಲ್ಲಿ ಅತಿ ಸುಂದರವಾಗಿ ಬೆಳೆಯೋಕ್ಕಂಥ ಒಂದು 3 years 3.5 ಇಯರಲ್ಲಿ ಬಂದು ತೆಂಗು ಬರೋದು ಬಂದ್ಬಿಟ್ಟು MH4 ಅಂತ ಒಂದು ಕೋಕೋನಟ್ ಪ್ಲಾಂಟೇಶನ್ ಇದೆ. 500 ರುಪೀಸ್ ಆಗುತ್ತೆ ಒಂದು ಪ್ಲಾಂಟೇಶನು. ಒಳ್ಳೆ ಚೆನ್ನಾಗಿದೆ. ಇಲ್ಲಿ ಬಂದರೆ ತೋರಿಸ್ತೀನಿ, ಇಲ್ಲಾಂದರೆ ವೀಡಿಯೋ ಕಳಿಸ್ಬೇಕಾದ್ರೆ ಕಳಿಸ್ತೀನಿ ನೋಡಿ ನಮ್ಮ ನರ್ಸರಿನಲ್ಲಿ.
ಸರ್, ಇದು ಅಗರ್ವುಡ್ ಪ್ಲಾಂಟ್ಗೆ ಏನಾದರೂ ಸಬ್ಸಿಡಿ ಇದೆಯಾ ಸರ್?
ಸಬ್ಸಿಡಿ ಇಷ್ಟು ಮಟ್ಟಕ್ಕೆ ನಾವು ತಮಿಳ್ನಾಡಲ್ಲಿರೋದಕ್ಕೋಸ್ಕರ ಒನ್ಲಿ ಬಂದ್ಬಿಟ್ಟು ಡ್ರಿಪ್ ಇರಿಗೇಷನ್ಗೋಸ್ಕರ ಫ್ರೀ ಬಂದು ಸಬ್ಸಿಡಿ ಕೊಡ್ತಾ ಇದ್ದಾರೆ. ಅಗರ್ವುಡ್ ಬೆಳ್ಸಾಗೆ ಅಗರ್ವುಡ್ಡು ಮಾಡೋಕ್ಕೆ ಬಂದ್ಬಿಟ್ಟು ನಾವು ಅಪ್ರೋಚ್ ಯಾರನ್ನೂ ಮಾಡಿಲ್ಲ. ಕರ್ನಾಟಕದಲ್ಲಿ ಕೆಲವು ಬ್ಯಾಂಕ್ಸಲ್ಲಿ ಬಂದ್ಬಿಟ್ಟು ಮಾನ್ಯ ಇದೆ ಅಂತಾರೆ, ಇನ್ನು ಬೆಳೆಸಿ ಅಂತ ಬಂದ್ಬಿಟ್ಟು ವನದುರ್ಗ ಅವರೆಲ್ಲ ಹೇಳ್ತಾ ಇದ್ದಾರೆ. ನಾ ವಿಡಿಯೋ ನೋಡಿದ್ದೀನಿ, ಬಟ್ ಅದೇನು ಎಷ್ಟು ಮಟ್ಟಕ್ಕೆ ಸತ್ಯ ಅನ್ನೋದು ನನಗೆ ಗೊತ್ತಿಲ್ಲ. ನಾವು ತಮಿಳ್ನಾಡಲ್ಲಿ ಇರೋದಕ್ಕೋಸ್ಕರ ನಾವು ಅಗರ್ವುಡ್ ಮಡಗಿದ್ರೆ ಸರಿ, ನಿಂಬೆಕಾಯಿ ಗಿಡ ಮಡಗಿದ್ರೆ ಸರಿ, ಒಂದು ಎಕರೆಗೆ 2 ಲಕ್ಷ ರೂಪಾಯಿ ಡ್ರಿಪ್ ಒಂದು ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಓಕೆ ಸರ್, ಈಗ ನಾವು ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಟ್ರೈ ಮಾಡಿ ನೋಡ್ಬೇಕು ಅನ್ಕೊಂಡಿದ್ದೀವಿ. ಒಂದು 50-100 ಪೀಸ್ ಕೊಡಂದ್ರೆ ಕೊಡ್ತೀರಾ ಸರ್?
ಒಂದು ಗಿಡ ಕೇಳ್ತಾನೆ ಕೊಡ್ತೀನಿ, 50 ಗಿಡ ಕೇಳ್ತಾನೆ ಕೊಡ್ತೀನಿ, 1,000 ಗಿಡ ಕೇಳ್ತಾನೆ ಕೊಡ್ತೀನಿ. ಫಸ್ಟ್ ಟ್ರೈಲ್ ನೋಡಿ ಬೇಕಾದರೆ ಕೊಡ್ತೀನಿ, ಕೊಡಲ್ಲ ಅನ್ನೋನೇನಿಲ್ಲ. ಯಾಕಂದರೆ ಅವ್ರಿಗೆ ಫಸ್ಟ್ ಮೈಂಡ್ ಸೆಟ್ ಬರಬೇಕು, ಇದು ನಮ್ಮ ಮನೇಲಿ ನಮ್ಮೂರಲ್ಲಿ ಬೆಳೀತದಾ ಬೆಳೆಯಲ್ಲ ಅಂತ ಒಂದು ಕನ್ಫ್ಯೂಷನ್ ಇರುತ್ತೆ. ಅದಕ್ಕೋಸ್ಕರ ಯಾರು ಬಂದ್ಬಿಟ್ಟು ಒಂದು 2 ಲಕ್ಷ 3 ಲಕ್ಷ ಬಂದು ಬಂಡವಾಳ ಹಾಕಿ ಲಾಸ್ ಹಾಕೊಂಡು ಬಿಡ್ತೀವಪ್ಪ ಸರ್, ಒಂದು 5 ಗಿಡ ಕೊಡಿ ಅಂತ ಕೇಳೋರ್ಗೆಲ್ಲ ಕೊಡ್ತಾ ಇದ್ದೀನಿ. ಮನೆ ಕೂಡ ನೋಡಿ, ಅವ್ರು ಕನಕಪುರ ಪಕ್ಕದಲ್ಲಿ ಒಂದು ಆರುವಳ್ಳಿ ಅಂತಿದೆ, ಅಲ್ಲಿ ರಾಮಕೃಷ್ಣಪ್ಪ ಅಂತ ಒಬ್ರು ನಮ್ಮ ಹತ್ರ ಹಸು ತಗೊಂಡ್ರು. ಸರ್ ನಾನು ಒಂದು 5 ಗಿಡ ಹಾಕಿ ನೋಡ್ತೀನಿ ಸರ್ ಅಂದ. ತಗೊಂಡೋಗಿ ನೋಡ್ಬಿಟ್ಟು ಒಂದು ತಿಂಗಳ ಮೇಲೆ ಬಂದು ಸರ್ ಒಂದು 5 ಎಕರೆಗೆ ಮಡಗ್ಬಿಡ್ತೀನಿ ಅಂದ. ಗಿಡ ಸ್ಟಾಕ್ ಇಲ್ಲಪ್ಪ, ಬರೋವಾಗ ನೀನು ಬುಕ್ ಮಾಡಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ ಅವ್ರು ಕೂಡ. ಆ ಥರ ಟ್ರೈಲ್ ಬೇಸಿಸ್ ಬಂದವ್ರಿಗೆಲ್ಲ ನಾನು ಖಚಿತವಾಗಿ ಕೊಡೆ ಕಳಿಸ್ತೀನಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.